ரெண்டுல என்ன பார்த்தாரு தெரியுமா ಆದ್ರೆ ಈಶಾಯನ ಐವತ್ತೆರಡ್ರಲ್ಲಿ ಏನೆ ನೋಡ್ತಾ ಇದಾರೆ ಗೊತ್ತ ಎಳೆದ್ರಂತ ಗ್ರಂಥ ರಾವತ್ ಅಧಿಕಾರ ಮೂರನೇ ಅಧ್ಯಾಯ ಹದಿನಾಲಾವಂದ್ ಹದಿನಾಲಕ್ಕನೇ ಸತಿ ಹೇಳುತ್ತೆ ತಾಮ್ರ ತಿನ್ ಸರ್ ಎಫ್ಡಿ ಆಗ ಉಯರ್ತಿನ ಆ ತಾಮ್ರದ ಶರ್ಫೋನಿ ಯಾವ ರೀತಿಯಾಗಿ ಉನ್ನತಕ್ಕೆ ಕೆತ್ತದೇ ಬಡಿದ ನಾನ್ ಮನುಷ್ಯನ ಸೋವಾರನು ಉಯ್ಯರ್ ಅದೇ ರೀತಿಯಾಗಿ ಮನುಷ್ಯನು ಆಕಾಶಕ್ಕೆ ಉನ್ನತಕ್ಕೆ ಕೆತ್ತಲ್ಬಟ್ನು ಈಶಾಯ ಕೇಕ್ ಈ ಶಾಯನ್ ಕೇಳ್ತಾರೆ ಉಯರ್ತ ಪಟ್ಟ ಎಂಡ್ರು ನಾ ಹೇಳ್ದಿನೇನೆ அதிகாரத்தில் அந்த உயர்வை இந்த சிலுவைதானோ உன்னத்து சிலுவைனேனா அலலுயா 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 அந்த சிலுவைதான் உயர்த்தப்பட்டது

ಉಯ್ಯರ್ಥ ಉನ್ನೈ ಆಶೀರ್ವಾದಿಕ್ಕೆ ಉನ್ನೈ ಸಿಂಹಾಸನತಿನ್ ವಾಳ್ಕೆ ತರ ಮರುವರು ಸಾಮಾಯಿ ಉಯರ್ತ ಪಟ್ಟಾರೆ ಕರಗಳ ಉಯರ್ತಿ ಸೊಲ್ಲ ನಟ್ರಿ ಅಡ್ಡವರೆ ಆಕಾಶದಲ್ಲಿ ಅವರು ಉನ್ನತದಲ್ಲೇ ಇದ್ದಾರೆ ಅದನ್ನು ಭೂಮಿಯಲ್ಲಿ ಆತನು ಉನ್ನತ ಕೆತ್ತಲು ಪಟ್ಟಿದ್ದು ನಿನ್ನನು ಆಶೀರ್ವಾದಿ ಸಲ್ಲು ನಿನ್ನನೊಂದು ಉನ್ನತ ಕೆತ್ತಲು ಆತನಿಗೆ ಕರಗಳ ನೆತ್ತಿ ಮಂತನಗಳಪ್ಪಾ ಅಂತೇಳು ಈಶಯ ಆರೀಗಾರನು ಸೊಲ್ಲಗಿನ ಈಶಯ ಆರನೇ ಅಧ್ಯಯದಲ್ಲಿ ಬರೆಯಲು ಆತನ ವಸ್ತ್ರವು ಪೂರ್ತಿಯಾಗಿ ಅದಿತ್ತು ತುಂಬಲ್ಪಟ್ಟು ಶಯ ಮಾತ ಆದ್ರೆ ಈ ಶಯನ ಐವತ್ತೆರಡರಲ್ಲಿ ನೋಡಿ ಗೋಳಾಡುವುದೇನು ಹೇಳದಿಶೇಷ ಮತ್ತಾಯ ಬರ್ದ ಗ್ರಂಥ ಇಪ್ಪತ್ತೇಳನೇ ಅಧ್ಯಾಯ ಆರೈ ಪಡಿತೀರಿ வஸ்துல்பட்ட ஒவ்வொரு ஒன்று வஸ்திரம்

ಎರಡು ಕರದಲ್ಲಿ ಆತನ ಅವಮಾನವನ್ನು ಆಗಿ ಮುಚ್ಚಿಕೊಳ್ಳಿ ಹೊಡಿಯಲ್ಪಟ್ಟಿರುವ ಮೊಳೆಗಳಲ್ಲಿ ಕೈಗಳನ್ನು ಅವರು ಒಂದು ವಸ್ತ್ರವೂ ಇಲ್ಲದೆ ಈ ದರ್ಶನವನ್ನ ಏಷಾಯ ನೋಡಿ ಓಡಾಡ್ತಾನೆ ನಾನಿದ ಹೇಳಿದ್ರೆ ಯಾರ್ ನಂಬ್ತಾರ್ದು

கை விட்டுருமே கை விடுத்தோ அந்த மாதிரி நிலைமைக்கு மாறிடு நினைச்சு பார்த்தாயிரம்

அவர் சுற்றிலும் சார் கள்ளர்கள் அவன் சுற்றிலும் சார் பாவ மிகரமான மரண தண்டனை கெட்டவர பாவத்தை எம்என் எம் என் சிலுவையில் அறியப்பட்டிருக்கிற திருடர்கள் சுற்ற ಮರಣ ದಂಡನೆಗೆ ಸರಿಸಮವಾದ ಪಾಪಗಳನ್ನು ಮಾಡಿರುವ ಕಳ್ಳರು ಯೇಸುವಿನ ಪಕ್ಕದಲ್ಲಿದ್ರು ಪ್ರಿಯ ಮಾನವರುಗಳು ನನಗೆ ಪ್ರಿಯವಾದವ್ರೆ ಅವರುಗಳ ಮೇಲೆ ಕಾಟಿನ ಅನ್ನು ಆತನು ನಿಮ್ಮ ಮೇಲೆ ತೋರಿಸಿದ ಪ್ರೀತಿ ಅದು ಅಳತೆ ಇಲ್ಲದೆ ಇರುವ ಪ್ರೀತಿಯಾಗಿದೆಖರೇ ಇದು ಸುಮ್ಮನೆ ಕೂರುವ ಸಮಯ ವಾರ್ತೆ ನನ್ರಿ ಅಪ್ಪ ಒಂದೊಂದು ಮಾತು ಹೇಳ್ಬೇಕು ಒಂದನೇ ಅಪ್ಪ ಅನ್ನಕ್ಕೆ ಅಳವಿಲ್ಲಪ್ಪ ಪ್ರೀತಿಗೆ ಅಳತೆ ಇಲ್ಲಪ್ಪ